ಹೆಸರು ಚಂದ್ರಶೇಖರ್ ಅಂತ. ನಾನು ಆಫ್ಟರ್ ಕಾಮರ್ಸ್ PUC ಆದಮೇಲೆ ನಾನು the golden gleams first grade college Chikkaballapur ಕಾಲೇಜ್ಗೆ ಜಾಯಿನ್ ಆದೆ. ಸೊ ಈಗ ನಾನು ಸಿಕ್ಸ್ ಸೆಮಿಸ್ಟರ್ ಮುಗಿಸ್ಕೊಂಡು, ಅದೇ ಕಾಲೇಜಿನಲ್ಲಿ ಬಿ ಕಾಮನ್ನು ಸಿಕ್ಸ್ ಸೆಮಿಸ್ಟರ್ ಮುಗಿಸ್ಕೊಂಡು, ಇವತ್ತು ಗ್ರ್ಯಾಜುಯೇಷನ್ ಡೇನ ಅಂತ ನಮ್ಮ ಕಾಲೇಜಲ್ಲಿ ಆಚರಣೆ ಮಾಡಿದ್ದಾರೆ. ಸೊ ನಾನು ಬಿ ಕಾಮ್ 3 ಇಯರ್ಸ್ ಏನು ಮಾಡಿದೆ the golden ಗ್ಲೀಮ್ಸ್ ಕಾಲೇಜಲ್ಲಿ, ಸೊ ನನಗೆ ಎಲ್ಲ ನಾಲೆಡ್ಜು ಸಿಕ್ತು. ಮತ್ತು ನಾನು ಫಸ್ಟ್ ಸೆಮ್ಮಲ್ಲಿ ಯಾವ ರೀತಿ ಪರ್ಸೆಂಟೇಜನ್ನು ಪಡೆದಿದ್ದೆ, ಈಗ ಕೂಡ ಫಿಫ್ತ್ ಸೆಮಿಸ್ಟರ್ವರೆಗೂ ಕೂಡ ನಾನು ಅದೇ ಪರ್ಸೆಂಟೇಜನ್ನು ಪಡ್ಕೊಂಡು ಬಂದಿದ್ದೇನೆ. ಸೊ ಅದರ್ ಕಾಲೇಜ್ಗೆ, ಚಿಕ್ಕಬಳ್ಳಾಪುರದಲ್ಲಿ ನಾವು ಅದರ್ಸ್ ಕಾಲೇಜ್ಗೆ ನಾವು ಕಂಪೇರ್ ಮಾಡಿದಾಗ ಬಿ ಕಾಮ್ಗೆ the best college ಅಂತ ಹೇಳ್ಬೋದು. ಮತ್ತು ಪಿಯುಸಿಗೂ ಕೂಡ ಅದೇ ರೀತಿಯಲ್ಲಿ ಒಳ್ಳೆ ಕಾಲೇಜು ಅಂತ ಹೇಳ್ಬೋದು. ಪಿಯುಸಿ ಅಡ್ಮಿಷನ್ಸ್ಗೂ ಕೂಡ ಒಳ್ಳೆ ಕಾಲೇಜ್ ಕಾಮರ್ಸ್ ಕಾಲೇಜ್ chikkaballapura ಜಿಲ್ಲೆಯಲ್ಲಿ ಅಂತ ಹೇಳ್ಬೋದು. ಬಿ ಕಾಮ್ ಅಂತ ಬಂದಾಗ ಒಳ್ಳೆ ನಾಲೆಡ್ಜು, ಒಳ್ಳೆ ಟೀಚಿಂಗ್ ಸ್ಟಾಫು, ಅಡ್ಮಿನಿಸ್ಟ್ರೇಟಿವ್ಸು, ಫೆಸಿಲಿಟೀಸು, ಮತ್ತು ಅದರ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಆಗಿರ್ಬೋದು, ಈ ಥರ ಟೀಚಿಂಗ್ಸು, ಕಮ್ಯುನಿಕೇಷನ್ ಸ್ಕಿಲ್ಸು ಎಲ್ಲ ಕೂಡ ಪ್ರೊವೈಡ್ ಮಾಡ್ತಾರೆ the golden gleams colleges. Other ಕಾಲೇಜಸ್ಗೆ ನಾವು ಬಿ ಕಾಮು ಅಥವಾ ಕಾಮರ್ಸ್ ಅಂತ ಬಂದಾಗ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ the golden gleams first grade college ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೆಕ್ಸ್ಟು, ಸೊ ನಾನು ಈಗ ನನ್ನ ಒಂದು ಸಿಕ್ಸ್ ಸೆಮಿಸ್ಟರ್ ಏನು ಬಿ ಕಾಮ್ ಅಂತ ಕಂಪ್ಲೀಟ್ ಆಗಿದೆ the golden ಗ್ಲೀಮ್ಸ್. ನೆಕ್ಸ್ಟು ನಾನು ಈ ಒಂದು ಗೈಡ್ಲೈನ್ಸ್ ಅಂದರೆ CMK sir ಕೊಟ್ಟಿರ್ತಕ್ಕಂಥ ಗೈಡ್ಲೈನ್ಸು, ಟೀಚರ್ಸ್ ಕೊಟ್ಟಿರ್ತಕ್ಕಂಥ ಗೈಡ್ಲೈನ್ಸು, MBA, M com next ತಗೊಂಡು ಒಳ್ಳೆ ನಾನು ಕಂಪ್ನಿಯಲ್ಲಿ ಕೆಲಸ ಮಾಡಬೇಕು ಅಂತ ನನ್ನ ಆಸೆ ಆಗಿದೆ. ಸೊ ನಾನು ಒಳ್ಳೆ ಕಂಪ್ನಿಯಲ್ಲಿ ಮತ್ತು ಒಳ್ಳೆ ಕಾಲೇಜಲ್ಲಿ ಓದಬೇಕು ಅಂತಂದರೆ ಇವತ್ತು ಏನು ನಾನು ಡಿಗ್ರಿ ಅಂತ ಕಂಪ್ಲೀಟ್ ಮಾಡಿದ್ದೀನಿ, ಅದಕ್ಕೆ ಎಲ್ಲ ನಮ್ಮ ಗೋಲ್ಡನ್ ಗ್ಲೀಮ್ಸ್ ಕಾಲೇಜಿಂದನೇ ಕಾರಣ ಆಗಿದೆ. ಅವರಿಂದ ನಾನು ಇವತ್ತು ಗ್ರ್ಯಾಜುಯೇಷನ್ ಪಡ್ಕೊಂಡು ನಾನು ಬಿ ಕಾಮ್ ಅನ್ನೋದು ಕಂಪ್ಲೀಟ್ ಆಯಿತು. ಸೊ ಮುಂದೆ ಕೂಡ ನನ್ನ ಫ್ಯೂಚರು ನೆಕ್ಸ್ಟು MBA, M com ಅಥವಾ ಮಾಡಿಕೊಂಡು ನನ್ನ ಫ್ಯೂಚರು ಸೆಟಲ್ ಆಗುತ್ತೆ ಅಂತ ನನ್ನ ಎಲ್ಲ ಟೀಚರ್ಸು ನಾನು ಸೆಟಲ್ ಮಾಡ್ಕೊಳ್ಳಿಕ್ಕೆ ಎಲ್ಲ ಟೀಚರ್ಸು ನನ್ನ ಬಿ ಕಾಮಲ್ಲಿ ಹೆಲ್ಪ್ ಮಾಡಿದ್ದಾರೆ. ಸೊ ಎಲ್ಲ ಟೀಚರ್ಸು ಕೂಡ the golden ಗ್ಲೀಮ್ಸ್ಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.